ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಆಗಬಾರದ್ದು ಆಗೋಯ್ತು. ಆ ಕನ್ನಡಿಗರ ಹಣೆ ಬರಹ ಸರಿ ಇಲ್ಲ. ಒಂದು ರೀತಿಯ ಮರಣ ಮರಣ ಶಾಸನ ಕನ್ನಡದ ಪಾಲಿಗೆ ಬಂತು. ಶ್ರೀಮಂತರಿಗೆ ಇಂಗ್ಲಿಷ್ ಮಾಧ್ಯಮ, ಬಡವರಿಗೆ ಕನ್ನಡ ಮಾಧ್ಯಮನ ಮಾಧ್ಯಮವೇ ಅಂತ ಇದನ್ನ ರಾಜಕೀಯವಾಗಿಯೇ ನೋಡ್ತಾ ಇದೆ. ಇವತ್ತಿಗೂ ಕೂಡ ಆ ಕಾವೇರಿಯ ಹೋರಾಟದ ಫಲಶ್ರುತಿಯಾಗಿ ನಮಗೆ ಸ್ವಲ್ಪ ಮಟ್ಟಿಗೆ ನ್ಯಾಯ ಸಿಕ್ಕಿದೆ, ಪೂರ್ಣ ಪ್ರಮಾಣದಲ್ಲಿ ಅಲ್ಲ. ಇಂದಿರಾ ಗಾಂಧಿಯವರು ನಿರ್ಧಾರ ಮಾಡಿಬಿಟ್ರು, ಕನ್ನಡಿಗರು ಎಚ್ಚೆತ್ಕೊಳ್ಳೋದಿಲ್ಲ, ಆದರೆ ತುಂಬ ತೀವ್ರತರವಾಗಿ ಹೋರಾಟ ಮಾಡಿದ್ದಾರೆ, ಅವರಿಗೆ ಒಂದು ಸ್ವತಂತ್ರವಾದ ದೂರದರ್ಶನ ಕೇಂದ್ರ ಕೊಡಬೇಕು ಅಂತ. ಆದರೆ ಯಾವಾಗ ನವೆಂಬರ್ ಒಂದಕ್ಕೂ ಅದು ಜಾರಿ ಆಗಲಿಲ್ವೋ, ಮತ್ತೆ ನಾವು ಚಳವಳಿ ಮಾಡಿದ್ದಕ್ಕೆ ಬಹಳ ಬೇಗನೆ ಈ ಅನುಷ್ಠಾನ ಆಗಬೇಕು ಅಂತ ಅವರು ಆದೇಶಿಸಿದರು. ಅವರ ಜನ್ಮದಿನ ನವೆಂಬರ್ ಹತ್ತೊಂಬತ್ತು ನವೆಂಬರ್ ಹತ್ತೊಂಬತ್ತು ಸಾವಿರದ ಒಂಬೈನೂರ ಎಂಬತ್ಮೂರಕ್ಕೆ ಅರ್ಧ ಗಂಟೆಯ ಕಾರ್ಯಕ್ರಮ ಪ್ರಸಾರ ಆಗತ್ತೆ ಅಂತ ಹೇಳಿದ್ರು. ಕನ್ನಡ ದೂರದರ್ಶನ ಕೇಂದ್ರ ಅಧಿಕೃತವಾಗಿ ಆರಂಭ ಆಗಿದ್ದ ಅವತ್ತು. ಇನ್ನೊಂದು ನಮಗೆ ಸಿಕ್ಕಂತಹ ಬೋನಸ್ ಏನು ಅಂತಂದ್ರೆ, ಹತ್ತು ನಿಮಿಷಗಳ ವಾರ್ತೆಯೂ ಕೂಡ ಅವತ್ತಿಂದ ಪ್ರಸಾರ ಆಗೋದಕ್ಕೆ ಆರಂಭ ಆಯಿತು. ನಲವತ್ತು ನಿಮಿಷಗಳ ಅವಧಿಯ ಕಾರ್ಯಕ್ರಮ ಅಂದಿನಿಂದ ಪ್ರಸಾರ ಆಗೋದಕ್ಕೆ ಆಯಿತು. ಮತ್ತೆ ದೂರದರ್ಶನ ಕೇಂದ್ರಕ್ಕೆ ಒಂದು ಕಟ್ಟಡ ಬಂತು. ಮತ್ತೆ ನಾವು ಈ ದೂರದರ್ಶನ ಕೇಂದ್ರದ ಕಾರ್ಯಕ್ರಮಗಳ ಗುಣಮಟ್ಟ ಹೆಚ್ಚಾಗಬೇಕು ಅಂತ ಕೇಳಿದ್ವಿ. ಆಮೇಲೆ ಕನ್ನಡಕ್ಕೆ ಅಂದ್ರೆ ಕರ್ನಾಟಕಕ್ಕೆ ಆ ಮೂರು ಗಂಟೆಗಳ ಅವಧಿಯ ಕಾರ್ಯಕ್ರಮ ಆಗಬೇಕು ಅಂತ ಕೇಳಿದ್ವಿ. Out station broadcasting van, O B van ಅಂತ ಕರೀತಾರೆ, ಅದು ಬೇಕು ಅಂತ ಕೇಳಿದ್ವಿ. ಇವೆಲ್ಲವನ್ನು ಕೂಡ ಆ ಕನ್ನಡಕ್ಕೆ ದಕ್ಕುವಂತೆ ಆಯಿತು. ಉರ್ದು ಆ ಪ್ರಸಾರವನ್ನು ನಿಲ್ಲಿಸೋದಕ್ಕೆ ಒಂದು ದೊಡ್ಡ ಪ್ರಮಾಣದ ಚಳವಳಿ ಮಾಡಿದ್ವಿ, ಅದು ಕೂಡ ನಿಲ್ತು. ಹಾಗಾಗಿ ಈ ದೂರದರ್ಶನ ಕೇಂದ್ರಕ್ಕೆ ಸಂಬಂಧಪಟ್ಟಂತಹ ಹೋರಾಟ ಈ ಥರದ್ದು ಜಗತ್ತಿನಲ್ಲಿ ಬೇರೆ ಎಲ್ಲೂ ನಡೆದಿರಲಿಲ್ಲ. ಒಂದು ಕೇಂದ್ರ ಅಸ್ತಿತ್ವಕ್ಕೆ ಎರಡೂವರೆ ತಿಂಗಳಲ್ಲಿ ಬಂತು. ಆಗಸ್ಟ್ ಹದಿನೈದು ನಿರ್ಧಾರ ಆಗಿದ್ದು, ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ಅಂದ್ರೆ ಒಂದು ಆ ಮೂರು ತಿಂಗಳ ಒಳಗೆ ಒಂದು ಸ್ವತಂತ್ರ ದೂರದರ್ಶನ ಕೇಂದ್ರ ಜಗತ್ತಿನಲ್ಲಿ ಆ ಕಾಲಕ್ಕೆ ಸ್ಥಾಪನೆ ಆಗಿದ್ದು ಬೆಂಗಳೂರಿನಲ್ಲಿ. ಅದು ಆ ಕನ್ನಡ ಚಳವಳಿಯ, ಕನ್ನಡ ಹೋರಾಟದ ಫಲಶ್ರುತಿ. ಅದರ ಮುಂಚೂಣಿಯಲ್ಲಿದ್ದೆ, ಅದರಲ್ಲಿ ಭಾಗಿಯಾಗಿದ್ದೆ, ಅದರಲ್ಲಿ ನನ್ನನ್ನು ತೊಡಗಿಸ್ಕೊಂಡಿದ್ದೆ, ಬೌದ್ಧಿಕವಾಗಿಯೂ ಅದಕ್ಕೆ ನನ್ನ ಸಹಕಾರ ಇತ್ತು ಅನ್ನೋದು ಇವತ್ತು ನನಗೆ ಈ ಇಳಿಗಾಲದಲ್ಲಿ ಆ ಸಂತೋಷವನ್ನ ಕೊಡುವಂತಹ ಒಂದು ಮಧುರ ಮೆಲುಕು.
ಹಾಗೆ ಸರ್, ಇಷ್ಟು ಇವಾಗ ನೀವು ನೋಡಿದ್ರೆ ಒಂದು ಹತ್ತು ನಿಮಿಷದ ಕಾರ್ಯಕ್ರಮಕ್ಕೆ ನೀವು ಅಷ್ಟು ಹೋರಾಟ ಮಾಡಿದ್ರಿ. ಈಗ ಕನ್ನಡದ ಎಷ್ಟೊಂದು ಚಾನೆಲ್ಗಳು ಬಂದಿದ್ದ ಬಂದಿದಾವೆ, ಅದು ನಿಮ್ಗ ನಿಮ್ಮಂತವರ ಹೋರಾಟದಿಂದಲೇ ಅಂತ ಹೇಳ್ಕೊಳ್ಳೋಕೆ ನಿಜಕ್ಕೂ ಖುಷಿ ಅನ್ಸುತ್ತೆ. ಅದಾದ ನಂತರ ಕಾವೇರಿ ಚಳುವಳಿಯು ಕೂಡ ನೀವು ಭಾಗಿಯಾಗಿದ್ರಿ, ಇನ್ನೂ ಕೂಡ ನಡೀತಾನೆ ಇರುತ್ತೆ. ಕಾವೇರಿ ಇಶ್ಯೂಸ್ ಅಂತೂ ಇನ್ನ ಬಗೆಹರಿದಿಲ್ಲ. ಆಗಿನ ಕಾಲದ ಕಾವೇರಿ ಚಳುವಳಿ ಬಗ್ಗೆ ಹೇಗೆ ಹೇಳೋದಾದ್ರೆ, ಹೇಗಿತ್ತು ಆಗಿನ ಕಾವು, ಹೇಗಿತ್ತು?
ಕಾವೇರಿಯ ವಿಚಾರದಲ್ಲಿ ನಮಗೆ ಶತಶತಮಾನಗಳಿಂದಲೂ ಕೂಡ ವಂಚನೆ ಆಗಿದೆ. ಇವತ್ತೊಂದಲ್ಲ, ಒಂದು ಸಾವಿರ ವರ್ಷಗಳ ಹಿಂದೆನೆ ಶಬ್ದಮಣಿ ದರ್ಪಣದಲ್ಲಿ ಕೇಶಿರಾಜನ ಹೇಳ್ತಾನೆ, ಆ ತಿಗಳನೇಂ ಕಾವೇರಿಯಂ ಕಡಂಗೊಂಡನೋ ಕಪ್ಪಗೊಂಡನೋ ಅಂತ. ಅಂದ್ರೆ ಅವನೇನು ಕೊಂಡ್ಕೊಂಡಿದ್ದಾನ ಆ ಕಾವೇರಿಯನ್ನ ಅಂತ. ಆ ವ್ಯತ್ಯಾಸ ಅಥವಾ ಆ ಅನ್ಯಾಯ ಬ್ರಿಟಿಷರ ಆಳ್ವಿಕೆಯಲ್ಲಿ ಹೆಚ್ಚಾಯ್ತು. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಆಗಬಾರದ್ದು ಆಗೋಯ್ತು. ಯಾಕೆಂದ್ರೆ ಆ ಮದ್ರಾಸಲ್ಲಿ ಆಧಿಪತ್ಯ ಇದ್ದದ್ದು ಬ್ರಿಟಿಷರು ನೆಲೆಗೊಂಡಿದ್ದು. ಮದ್ರಾಸಿಗೆ ಅಂದ್ರೆ ತಮಿಳುನಾಡಿಗೆ ಅನುಕೂಲ ಆಗುವ ಹಾಗೆ ಮಾಡಿದ್ರು. ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ ಒಂದು ರೀತಿಯ ಮರಣ ಮರಣ ಶಾಸನ ಕನ್ನಡದ ಪಾಲಿಗೆ ಬಂತು. ಒಂದು ಆ ನ್ಯಾಯಮಂಡಳಿಯನ್ನ ಸರ್ಕಾರ, ಕೇಂದ್ರ ಸರ್ಕಾರ ನೇಮಿಸ್ತು. ಅದರ ತೀರ್ಪಿನ ಪ್ರಕಾರ ನಮಗೆ ಬಹಳ ಅನ್ಯಾಯ ಆಗಿತ್ತು. ಹಾಗಾಗಿ ಆ ಅನ್ಯಾಯವನ್ನು ಸರಿಪಡಿಸಬೇಕು. ಕಾವೇರಿಯ ಮೇಲೆ ಆ ಆ ನದಿಯ ನೀರಿನ ಹಕ್ಕನ್ನ ನಾವು ಮರಳಿ ಪಡ್ಕೋಬೇಕು ಅಂತ ಹೋರಾಟ ಮಾಡಿದ್ವಿ. ಹರಿಯೋ ನೀರಿಗೆ ಯಾವ ಅಡೆತಡೆನೂ ಇರೋದಿಲ್ಲ. ಭೌಗೋಳಿಕವಾಗಿ ನಮಗಿಂತ ಕಡಿಮೆ ಕೆಳಗಡೆ ಇರುವಂತಹ ಕಡೆಗೆ ನೀರು ಹರಿದು ಹೋಗುತ್ತೆ. ಆದರೆ ಒಂದು ರಾಷ್ಟ್ರೀಯ ಜಲನೀತಿಯನ್ನ ಇದುವರೆಗೂ ನಮ್ಮ ಕೇಂದ್ರ ಸರ್ಕಾರ ಆ, ರೂಪಿಸಿಲ್ಲ, ಅದನ್ನ ಅನುಷ್ಠಾನ ಮಾಡಿಲ್ಲ. ಇದನ್ನ ರಾಜಕೀಯವಾಗಿಯೇ ನೋಡ್ತಾ ಇದೆ. ಇವತ್ತಿಗೂ ಕೂಡ ಆ ಕಾವೇರಿಯ ಹೋರಾಟದ ಫಲಶ್ರುತಿಯಾಗಿ ನಮಗೆ ಸ್ವಲ್ಪ ಮಟ್ಟಿಗೆ ನ್ಯಾಯ ಸಿಕ್ಕಿದೆ, ಪೂರ್ಣ ಪ್ರಮಾಣದಲ್ಲಿ ಅಲ್ಲ. ಇನ್ನೂರ ನಾಲ್ಕು ಟಿ ಎಂ ಸಿ ನೀರು ಆ, ನಮಗೆ ಇವತ್ತು ಆ, ದಕ್ತಾ ಇದೆ. ಇನ್ನು ಅದು ದಕ್ಕಬೇಕಾದಂತಹ ಪ್ರಮಾಣ ಹೆಚ್ಚಿದೆ. ಇವತ್ತು ಕೂಡ ಸಂಕಷ್ಟದ ಸಂದರ್ಭದಲ್ಲಿ ನಮಗೆ ಆ, ಹೇಗೆ ನೀರನ್ನ ಹಂಚಿಕೆ ಮಾಡಬೇಕು ಅನ್ನೋದು ಕೇಂದ್ರ ಸರ್ಕಾರ ಅಥವಾ ನ್ಯಾಯಮಂಡಳಿಗಳಾಗ್ಲಿ ಸುಪ್ರೀಂ ಕೋರ್ಟ್ ಆಗ್ಲಿ ನಿರ್ಧಾರ ಮಾಡಿಲ್ಲ. ಮಳೆ ಬರುವಾಗ ತಾನೇ ತಾನಾಗಿ ಹೋಗುತ್ತೆ. ಆದ್ರೆ ಮಳೆ ಬರದೇ ಇರುವಾಗ, ಕೊರತೆ ಇದ್ದಾಗ ಯಾವ ಸೂತ್ರವನ್ನ ಅನುಸರಿಸಬೇಕು, ಎಷ್ಟು ನೀರನ್ನ ತಮಿಳುನಾಡಿಗೆ ಬಿಡಬೇಕು ಅನ್ನೋದನ್ನ ತೀರ್ಮಾನ ಆಗ್ಬೇಕಾಗಿದೆ. ಅದರಲ್ಲಿ ಕನ್ನಡ ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ.
ಸರ್, ಹಾಗೆ ರೈಲ್ವೆ ವಲಯ ಸ್ಥಾಪನೆ ಚಳುವಳಿ ಇದು ಕೂಡ ಭಾಗಿಯಾಗಿದ್ರಿ. ರೈಲ್ವೆ ವಲಯ ಸ್ಥಾಪನೆ ಆಗ್ಬೇಕು ಅನ್ನೋ ಹೋರಾಟ ಅದು ಹೇಗೆ ಪ್ರಾರಂಭ ಆಯ್ತು?
ಕರ್ನಾಟಕದ ರೈಲ್ವೆ ವಿಚಾರ ತಗೊಂಡ್ರೆ ಮತ್ತೆ ನಮ್ಮ ಆ, ಕನ್ನಡಿಗರ ಹಣೆ ಬರಹ ಸರಿ ಇಲ್ಲ. ಈ ದೇಶದಲ್ಲಿ ಈಗ ಇರುವ ರಾಜ್ಯಗಳ ಸಂಖ್ಯೆ ಇಪ್ಪತ್ತ ಎಂಟು. ಆ ಇಪ್ಪತ್ತೆಂಟು ರಾಜ್ಯಗಳ ಪೈಕಿ ರೈಲ್ವೆ ಸೌಲಭ್ಯ ಅತ್ಯಂತ ಕಡಿಮೆ ಇರುವ ರಾಜ್ಯ ಯಾವುದು ಅಂದರೆ ರಾಜಸ್ಥಾನ. ಅತಿ ದೊಡ್ಡ ರಾಜ್ಯ ಭೌಗೋಳಿಕವಾಗಿ ವಿಸ್ತಾರದಲ್ಲಿ ರಾಜಸ್ಥಾನ, ಆದರೆ ರೈಲ್ವೆ ಸೌಲಭ್ಯ ಕಡಿಮೆ. ಯಾಕೆ ಅಂತಂದ್ರೆ ಅಲ್ಲಿ ಹೆಚ್ಚು ಮರುಭೂಮಿ ಇದೆ, ಹಳಿ ಹಾಕಕ್ಕಾಗಲ್ಲ. ಅದನ್ನ ಬಿಟ್ರೆ ಇಪ್ಪತ್ತೇಳನೇ ರಾಜ್ಯ ಕರ್ನಾಟಕ, ಅಂದ್ರೆ ಸೌಲಭ್ಯ ಕಡಿಮೆ ಇರೋದು.
ಹ್ಮ್ ಹ್ಮ್ ಹ್ಮ್
ಯಾಕೆ ಹೀಗಾಗಿದೆ ಅಂದ್ರೆ ಕರ್ನಾಟಕಕ್ಕೆ ಪ್ರತ್ಯೇಕವಾದ ರೈಲ್ವೆ ವಲಯ ಇಲ್ಲ. ಸರೀನ್ ಸಮಿತಿ ಅಂತ ಕೇಂದ್ರ ಸರ್ಕಾರವೇ ನೇಮಿಸಿದ್ದ ಸಮಿತಿ ಒಂದು ಶಿಫಾರಸನ್ನು ಮಾಡಿತ್ತು. ಆ ಶಿಫಾರಸಿನ ಪ್ರಕಾರ ಕರ್ನಾಟಕಕ್ಕೆ ಒಂದು ರೈಲ್ವೆ ವಲಯ ಆಗ್ಬೇಕು ಅಂತ, ಅದು ಆಗಿರ್ಲಿಲ್ಲ. ಹಾಗಾಗಿ ನೈಋತ್ಯ ರೈಲ್ವೆ ವಲಯ ಕರ್ನಾಟಕಕ್ಕೆ ಆಗ್ಬೇಕು, ದೊರೀಬೇಕು ಅಂತ ಹೋರಾಟ ಮಾಡಿದ್ವಿ. ಆ ಹೋರಾಟದ ಫಲಶ್ರುತಿಯಾಗಿ ಕರ್ನಾಟಕದ ಬಹುತೇಕ ಭಾಗಗಳು ಅದರಲ್ಲಿ ಅಳವಡಿಸಲ್ಪಟ್ಟು ನಮಗೆ ಒಂದು ನೈಋತ್ಯ ರೈಲ್ವೆ ವಲಯ ಅಂತ ಸಿಕ್ಕಿದೆ. ಈ ನೈಋತ್ಯ ರೈಲ್ವೆ ವಲಯದಲ್ಲಿ ಗುಂತ್ಕಲ್ ವಲಯವನ್ನು ಸೇರ್ಕೊಂಡಿದೆ. ಕರ್ನಾಟಕ ಆ ದಕ್ಷಿಣ ವಲಯದಲ್ಲೂ ಇದೆ, ದಕ್ಷಿಣ ಮಧ್ಯ ವಲಯದಲ್ಲೂ ಇದೆ. ಇವತ್ತು ಕೂಡ ಅದು ಹರಿದು ಹಂಚೋಗಿದೆ. ಆದ್ರೆ ಸ್ವಲ್ಪವಾದರೂ ನಮ್ಮ ಚಳುವಳಿ ಆಂಶಿಕವಾಗಿ ಆದರೂ ಆ ಯಶಸ್ಸನ್ನ ಗಳಿಸಿದೆ. ಸಂತೋಷದ ವಿಚಾರ ಅಂತಂದ್ರೆ ರೈಲ್ವೆ ವಲಯ ಕರ್ನಾಟಕಕ್ಕೆ ದಕ್ಕಿದೆ ಅಂದ್ರೆ ಆ ನಮ್ಮ ನೈಋತ್ಯ ರೈಲ್ವೆ ವಲಯ, ಸೌತ್ ವೆಸ್ಟರ್ನ್ ರೈಲ್ವೆ ಝೋನ್ ಏನಿದೆ ಇದು ಲಾಭದಲ್ಲಿ ನಡೀತಾ ಇದೆ. ಹೆಚ್ಚು ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಉತ್ಪನ್ನವನ್ನು ತಂದುಕೊಡ್ತಾ ಇದೆ. ಇದು ಆದಮೇಲೆ ಆ ರೈಲ್ವೆ ವಿಚಾರದಲ್ಲಿ ನಮಗೆ ಆಗಿರುವಂತಹ ಅನ್ಯಾಯಗಳನ್ನ ಪೂರ್ತಿ ನಿವಾರಿಸಿದೆ ಅಂತಲ್ಲ, ಇವತ್ತು ಕೂಡ ನಮ್ಮ ಅನೇಕ ರೈಲ್ವೆ ಯೋಜನೆಗಳು ಮಧ್ಯದಲ್ಲೇ ನಿಂತು ಹೋಗಿವೆ. ಅವು ಪೂರ್ತಿ ಆಗ್ಬೇಕಾಗತ್ತೆ. ಇಡೀ ಕರ್ನಾಟಕದ ರೈಲ್ವೆ ಹಳಿಗಳ ವಿದ್ಯುದೀಕರಣ ಇನ್ನೂ ಆಗಿಲ್ಲ, ಅದು ಆಗ್ಬೇಕಾಗಿತ್ತೆ. ಕರ್ನಾಟಕದ ಹೊರಗಡೆ ಸಂಪರ್ಕ ಸಾಧಿಸಿಕೊಂಡಿರುವಂತಹ ಕಡೆಗಳಿಗೆ ರೈಲು ವ್ಯವಸ್ಥೆ ಇದೆ ಬೆಂಗಳೂರಿಂದ ಅಥವಾ ಹುಬ್ಬಳ್ಳಿಯಿಂದ. ಆದರೆ ಕರ್ನಾಟಕದ ಒಳಗೆ ಸಂಚರಿಸುವಂತಹ ರೈಲುಗಳ ಸಂಖ್ಯೆ ಮತ್ತು ಸೌಲಭ್ಯ ಹೆಚ್ಚಬೇಕಾಗಿದೆ. ಹಾಗಾಗಿ ರೈಲ್ವೆ ಚಳವಳಿ ಅನ್ನುವಂಥದ್ದು ಆ ಜನಮಾನಸದ ಅಭಿಪ್ಸೆ, ಅವರಿಗೆ ಸಂಚಾರವನ್ನ ಸುಲಭವಾಗಿ ಕೈಗೆ ಎಟುಕುವ ಬೆಲೆಗೆ ಮಾಡುವಂತಹ ಒಂದು ಅವಕಾಶ ಇರುವಂಥದ್ದು.
ಸಮಾನ ಶಿಕ್ಷಣ ನೀತಿಯನ್ನ ಕೂಡ ಜಾರಿಗೊಳಿಸ್ಬೇಕಂತ ಹೋರಾಟ ಮಾಡಿದ್ರ, ಅದು ಕೂಡ ಚಳುವಳಿ ನಡಿ ನಡೀತು, ಆ ಬಗ್ಗೆ ಹೇಳೋದಾದ್ರೆ?
ಕರ್ನಾಟಕದಲ್ಲಿ ಇಂಗ್ಲಿಷ್ ಮಾಧ್ಯಮ ಶಾಲೆಗಳ ಹಾವಳಿ ಹೆಚ್ಚು. ಅದು ಒಂದು ಪ್ರಬಲವಾದ ಆಕರ್ಷಣೆ. ಈ ಆಕರ್ಷಣೆಗೆ ಕಾನ್ ಕಾರಣ ಆಗಿರುವಂಥದ್ದು ನಮ್ಮ ರಾಜ್ಯ ಸರ್ಕಾರವೇ. ಪ್ರಾಥಮಿಕ ಹಂತದ ಶಿಕ್ಷಣ ಅಂದ್ರೆ ಒಂದರಿಂದ ಎಂಟನೆಯ ತರಗತಿಯವರೆಗೆ ನಮ್ಮ ಶಿಕ್ಷಣ ಕನ್ನಡವೇ ಆಗಿರಬೇಕು. ಅಂದ್ರೆ ಶಿಕ್ಷಣ ಮಾಧ್ಯಮ ಕನ್ನಡದಲ್ಲೇ ಇರಬೇಕು ಅಥವಾ ಮಗುವಿನ ಮಾತೃಭಾಷೆಯಲ್ಲಿ ಇರಬೇಕು. ಯಾವುದೇ ಕಾರಣಕ್ಕೂ ಇಂಗ್ಲಿಷ್ನಲ್ಲಿ ಇರಬಾರದು ಅಂತ ನಾವು ಚಳವಳಿಯನ್ನ ಮುಂದುವರಿಸಿದ್ವಿ. ಗೋಕಾಕ್ ಚಳವಳಿ ಏನಿತ್ತು ಅದನ್ನ ಅದು ಯಶಸ್ವಿ ಆದ್ಮೇಲೆ ಮುಂದುವರಿಸಿದ್ವಿ. ಆ ಮುಂದುವರಿಸಿದ ಮೇಲೆ ನಮ್ಮ ಅನುಭವಕ್ಕೆ ಬಂದದ್ದು ಅಂತಂದ್ರೆ, ಶಿಕ್ಷಣದಲ್ಲಿ ಕನ್ನಡ ತಪ್ಪೋದ್ರೆ ಆಡಳಿತದಲ್ಲಿ ಕನ್ನಡವನ್ನ ತರಲಿಕ್ಕೆ ಆಗೋದಿಲ್ಲ, ನಮ್ಮ ಬದುಕಿನ ಶೈಲಿ, ರೀತಿ ರಿವಾಜುಗಳು ಬದಲಾಗತ್ತೆ ಅಂತ. ಹಾಗೆ ಬದಲಾಗದೆ ಇರಬೇಕು ಅಂತಂದ್ರೆ ಶಿಕ್ಷಣ ಆ ಕನ್ನಡ ಮಾಧ್ಯಮದಲ್ಲಿ ಇರಬೇಕು ಅಂತ. ಅದಕ್ಕಾಗಿ ಆ ನಾವು ಮೊಕದ್ದಮೆಯನ್ನ ಹೂಡಿದ್ವಿ. ಆ ಮೊಕದ್ದಮೆ ಏನಾಯ್ತು, ಆ ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟಿನ ಪೂರ್ಣ ಬೆಂಚಿನವರೆಗೆ ಹೋಯ್ತು. ಪೂರ್ಣ ಬೆಂಚ್ ಮೂರು ಜನ ಇದ್ದ ನ್ಯಾಯಾಧೀಶರು ಕರ್ನಾಟಕದ ಶಾಲೆಗಳಲ್ಲಿ ಒಂದರಿಂದ ನಾಲ್ಕನೆಯ ತರಗತಿಯವರೆಗೆ ಕನ್ನಡವೇ ಮಾಧ್ಯಮವಾಗಿರತಕ್ಕದ್ದು. ಕನ್ನಡ ಮಾಧ್ಯಮವನ್ನ ಆಯ್ಕೆ ಮಾಡ್ಕೊಳ್ದೇ ಇದ್ರೆ ಮಧು ಮಗುವಿನ ಮಾತೃಭಾಷೆಯನ್ನ ಮಾಧ್ಯಮವನ್ನಾಗಿ ಆಯ್ಕೆ ಮಾಡ್ಕೊಳ್ಬಹುದು ಅಂತ ಒಂದು ಆ ತೀರ್ಪನ್ನ ಕೊಟ್ಟರು. ಆದ್ರೆ ಆ ತೀರ್ಪ ಬಂದ ಮೇಲೆ ಏನಾಯ್ತು, ಅದನ್ನ ಐದನೇ ತರಗತಿಯವರೆಗೆ ನಮ್ಮ ಸರ್ಕಾರ ವಿಸ್ತರಿಸ್ಬಿಡ್ತು. ಆ ವಿಸ್ತರಣೆ ಆಗಿದ್ರಿಂದ ಆ ಇಡೀ ಮೂಲ ಉದ್ದೇಶ ಹೊರಟೋಯ್ತು. ನಾಲ್ಕನೇ ತರಗತಿಯವರೆಗೆ ಮಾತ್ರ ಇದ್ದಿದ್ರೆ ಅದು ಜಾರಿ ಆಗ್ತಾ ಇತ್ತು. ಒಂದರಿಂದ ನಾಲ್ಕು ಕನ್ನಡ ಆಗಿದ್ರೆ ಅದು ಜಾರಿ ಆದ್ಮೇಲೆ ಐದು ಆರು ಏಳು ಏನ್ ಮಾಡೋದು ಅದನ್ನ ಮಾಡ್ಬೋದಾಗಿತ್ತು. ಆದ್ರೆ ಪಟ್ಟು ಹಿಡಿದು ನಮ್ಮ ಚಿದಾನಂದ ಮೂರ್ತಿಯವರು ಐದನೇ ತರಗತಿವರೆಗೂ ಆಗ್ಬೇಕು ಅಂದ್ರು, ಬೇಡ ಅಂದ್ರು, ಅವ್ರು ಕೇಳಲಿಲ್ಲ. ಅವರಿಗೆ ಯಾರೋ ದಾರಿ ತಪ್ಪಿಸಿದ್ರು. ಐದನೇ ತರಗತಿಯಿಂದ ಐದನೇ ತರಗತಿಯವರೆಗೂ ಅದು ಜಾರಿ ಆಗ್ಬೇಕು ಅಂತ ಒಂದು ಆದೇಶದಲ್ಲಿ ಆ ಬದಲಾವಣೆ ಮಾಡಿದ್ದಕ್ಕೆ ಸುಪ್ರೀಂ ಕೋರ್ಟಿನ ಪೂರ್ಣ ಬೆಂಚು ಕೊಟ್ಟಂತಹ ತೀರ್ಪು ಕೆರೆಯಲ್ಲಿ ನಾವು ಚೆಲ್ಲಿದ ಹಾಗೆ ಆಯ್ತು. ಆ ಹೋರಾಟಕ್ಕೆ ಆ ಒಂದು ಧಕ್ಕೆ ತಂತು. ಮತ್ತೆ ಅದರ ಮೇಲೆ ವಾದ ವಿವಾದ ನಡೆದು ಆ ದೊಡ್ಡ ಪ್ರಮಾಣದಲ್ಲಿ ಐದು ಜನ ಇದ್ದ ನ್ಯಾಯಾಧೀಶರವರೆಗೂ ಹೋಯ್ತು. ಊರ್ಜಿತ ಆಗ್ಲಿಲ್ಲ, ಹೈಕೋರ್ಟಲ್ಲೂ ಆಗ್ಲಿಲ್ಲ, ಮೇಲೇನೂ ಆಗ್ಲಿಲ್ಲ. ಆಗ ಒಂದು ಪ್ರಶ್ನೆ ಬಂತು, ಶ್ರೀಮಂತರಿಗೆ ಕನ್ನಡ ಮಾಧ್ಯಮ, ಇಂಗ್ಲಿಷ್ ಮಾಧ್ಯಮ, ಬಡವರಿಗೆ ಕನ್ನಡ ಮಾಧ್ಯಮನ ಮಾಧ್ಯಮವೇ ಅಂತ. ಇಲ್ಲ, ನಮ್ಮ ಹೋರಾಟ ಸಮಾನ ಶಿಕ್ಷಣ ನೀತಿಯ ಪರವಾಗಿತ್ತು. ಅಂದ್ರೆ ಸಮಾನ ಶಿಕ್ಷಣ ನೀತಿ ಅಂದ್ರೆ ಬಡವರಿರ್ಲಿ ಶ್ರೀಮಂತರಿರ್ಲಿ ಎಲ್ಲ ಮಕ್ಕಳಿಗೂ ಕೂಡ ಪ್ರಾಥಮಿಕ ಹಂತದಲ್ಲಿ ಪರಿಸರದ ಭಾಷೆಯೇ ಕನ್ನಡವೇ ಮಾಧ್ಯಮವಾಗಿರತಕ್ಕದ್ದು. ಆಮೇಲೆ ಪ್ರಾಥಮಿಕ ಶಿಕ್ಷಣ ಆದ್ಮೇಲೆ ಅವರು ಯಾವ ಮಾಧ್ಯಮವನ್ನ ಬೇಕಾದರೂ ಅವರು ಆ, ಆಯ್ಕೆ ಮಾಡಿಕೊಳ್ಳಬಹುದು
ಅನ್ನೋದು ನೀತಿ ಬಂತು.
ನೀತಿ ಅಲ್ಲ, ನಾವು ಹೋರಾಟ ಮಾಡಿದ್ದು ಅದು ಅನುಷ್ಠಾನ ಆಗ್ಲಿಲ್ಲ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಅದನ್ನ ಇದುವರೆಗೂ ಒಪ್ಕೊಂಡಿಲ್ಲ. ಅದು ಒಪ್ಕೋಬೇಕು ಅಂತಂದ್ರೆ ನಮ್ಮ ಸಂವಿಧಾನಕ್ಕೆ ತಿದ್ದುಪಡಿಯನ್ನ ತರಬೇಕು. ಆ ಸಂವಿಧಾನವಾದ ತಿದ್ದುಪಡಿಗೆ ಕೇಂದ್ರ ಸರ್ಕಾರ ಮನಸ್ಸು ಮಾಡಬೇಕು. ನಮ್ಮ ಆ ಲೋಕಸಭೆ ಮತ್ತು ರಾಜ್ಯಸಭೆ ಎರಡೂ ಸದನಗಳು ಸಂವಿಧಾನದ ತಿದ್ದುಪಡಿಗೆ ಒಪ್ಪಿಕೊಂಡು ಈ ದೇಶದ ಪ್ರಾಥಮಿಕ ಹಂತದ ಶಿಕ್ಷಣ ಆಯಾ ನೆಲದ ಪರಿಸರದ ಭಾಷೆಯಲ್ಲೇ ಆಗಬೇಕು ಅಂತ ಒಂದು ಬದಲಾವಣೆಯನ್ನ ಆ ಸಂವಿಧಾನಕ್ಕೆ ತಂದ್ರೆ ಆಗತ್ತೆ. ಅದು ತರದೇ ಇದ್ರೆ ನಮ್ಮಲ್ಲಿ ವರ್ಗಭೇದ ಸೃಷ್ಟಿಯಾಗತ್ತೆ, ಇಂಗ್ಲಿಷು ಆ ಕಲಿತವರಿಗೆ ಹೆಚ್ಚು ಅವಕಾಶಗಳು ಸಿಗ್ದಂಗಾಗತ್ತೆ. ಅಥವಾ ಇಂಗ್ಲಿಷ್ ಮಾಧ್ಯಮದಲ್ಲೇ ನಾವು ಕಲಿತೇವೆ ಅಂತ ಹೋದದ್ದು ಕೂಡ ಆ ಸರಿಯಾಗಿ ವಿಷಯ ಗ್ರಹಣ ಸಾಧ್ಯ ಆಗಿರೋದಿಲ್ಲ. ಎಲ್ಲ ಜಗತ್ತಿನ ಶಿಕ್ಷಣ ತಜ್ಞರು, ಮನೋವಿಜ್ಞಾನಿಗಳು ಹೇಳಿರೋದೇನು ಅಂತಂದ್ರೆ, ಪ್ರಾಥಮಿಕ ಹಂತದಲ್ಲಿ ಪರಿಸರದ ಭಾಷೆಯಲ್ಲಿ, ಮಾತೃಭಾಷೆಯಲ್ಲಿ ಶಿಕ್ಷಣ ಕೊಟ್ಟಾಗ ಮಾತ್ರ ಮಗುವಿನ ಆ ಮನಸ್ಸು ಅರಳತ್ತೆ. ಹಾಗೆ ಅರಳಿದಾಗ ಅವರ ಗ್ರಹಿಕೆ ಹೆಚ್ಚಾಗತ್ತೆ. ಅಂತಹ ಶಿಕ್ಷಣ ಕ್ರಮ ಆ ದೇಶದ ಪ್ರಗತಿಗೆ, ಅಭ್ಯುದಯಕ್ಕೆ ಆ ನಾಂದಿ ಹಾಡತ್ತೆ ಅಂತ ಹೇಳಿದರೆ. ಆದರೆ ಅಂತಹ ವಿವೇಕ ನಮ್ಮ ಸರ್ಕಾರಗಳಿಗೆ, ಅಂದ್ರೆ ನಮ್ಮನ್ನ ಆಳುವ ಪ್ರಭುತ್ವಗಳಿಗೆ ಬರಬೇಕಾಗತ್ತೆ.
ಈಗ ಕನ್ನಡವನ್ನ ಶಾಸ್ತ್ರೀಯ ಭಾಷೆಯಾಗಿ ಮಾಡ್ಬೇಕು ಅನ್ನೋ ಚಳುವಳಿ ಸಹ ಭಾಗಿಯಾಗಿದ್ರಿ. ಆ ಒಂದು ಚಳುವಳಿಯ ಭಾಗ ಹೇಗಿತ್ತು, ಅದರ ಹೋರಾಟ ಹೇಗೆ ನಡೀತಾ ಹೋಗ್ತಾ ಇದೆ?
ಜಗತ್ತಿನಲ್ಲಿ ಏಳು ಮಾತ್ರ ಶಾಸ್ತ್ರೀಯ ಭಾಷೆಗಳಾಗಿದ್ವು. ಯುನೆಸ್ಕೋ ಸಂಸ್ಥೆ ಏಳು ಭಾಷೆಗಳನ್ನು ಶಾಸ್ತ್ರೀಯ ಭಾಷೆಗಳು ಅಂತ ಕರೆದಿತ್ತು. ಅವು ಯಾವುವು ಅಂದ್ರೆ ಚೈನೀಸು, ಲ್ಯಾಟಿನ್ನು, ಅರೇಬಿಕ್ಕು, ಪರ್ಷಿಯನ್ನು, ಸಂಸ್ಕೃತ, ಹೀಬ್ರು ಮತ್ತು ಗ್ರೀಕ್, ಇಷ್ಟು ಭಾಷೆಗಳು. ಭಾರತದ ಸಂಸ್ಕೃತ ಮಾತ್ರ ಅದರಲ್ಲಿ ಇತ್ತು. ಯುನೆಸ್ಕೋ ಸಂಸ್ಥೆ ಯಾವಾಗ ಇದನ್ನ ಮಾಡ್ತೋ, ತಮಿಳುನಾಡು ಕೇಂದ್ರ ಸರ್ಕಾರ ಸರ್ಕಾರವನ್ನು ಒತ್ತಾಯಿಸೋದಕ್ಕೆ ಪ್ರಾರಂಭ ಮಾಡ್ತು.
ತಮಿಳನ್ನ ಶಾಸ್ತ್ರೀಯ ಭಾಷೆ ಮಾಡಿ ಅಂತ ಇನ್ನಿಲ್ಲದ ಒತ್ತಡವನ್ನ ತಂತು, ರಾಜಕೀಯ ತಂತ್ರಗಳನ್ನ ಪ್ರ ಪ್ರಯೋಗಿಸ್ತು. ಹಾಗಾಗಿ ಕೇಂದ್ರ ಸರ್ಕಾರ ಎರಡು ಸಾವಿರದ ನಾಲ್ಕರಲ್ಲಿ ತಮಿಳನ್ನ ಶಾಸ್ತ್ರೀಯ ಭಾಷೆ ಅಂತ ಘೋಷಿಸಿತು. ಕರುಣಾನಿಧಿಯವರು ತಮಿಳನ್ನ ಶಾಸ್ತ್ರೀಯ ಭಾಷೆ ಅಂತ ಮಾಡದೇ ಇದ್ರೆ ಕೇಂದ್ರ ಸರ್ಕಾರಕ್ಕೆ ಬೆಂಬಲ ಕೊಡೋದಿಲ್ಲ ಅಂತ ಹೇಳಿದ್ರು. ಯು ಪಿ ಎ ಸರ್ಕಾರ ಅಂತಾಗ ಮೈತ್ರಿ ಸರ್ಕಾರ ಪ್ರಾರಂಭ ಆಗಿದ್ದು. ಹಾಗಾಗಿ ಆ ಡಿ ಎಂ ಕೆ ಆ ಪಕ್ಷದ ಒತ್ತಾಯಕ್ಕೆ ಕೇಂದ್ರ ಮಣಿದು ಅದನ್ನ ಶಾಸ್ತ್ರೀಯ ಭಾಷೆಯನ್ನು ಘೋಷಿಸಿತು. ಯುನೆಸ್ಕೋ ಸಂಸ್ಥೆ ಸಂಸ್ಕೃತವನ್ನ ಶಾಸ್ತ್ರೀಯ ಭಾಷೆ, ಅಭಿಜಾತ ಭಾಷೆ ಅಂತ ಘೋಷಿಸಿದ್ರು. ಇಲ್ಲಿ ನಮ್ಮ ಭಾರತ ಸರ್ಕಾರ ಘೋಷಿಸಿರ್ಲಿಲ್ಲ. ಅಂದ್ರೆ ಬೇರೆ ಭಾಷೆಯನ್ನ ಇದರ ಜೊತೆಗೆ ಘೋಷಿಸಬಾರ್ದು ಅಂತ ಆ ಕೇಂದ್ರ ಸರ್ಕಾರದ ಮೇಲೆ ಡಿ ಎಂ ಕೆ ಅವರ ಒತ್ತಡ ಇತ್ತು.
ಹ್ಮ್ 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 ಹ್ಮ್.
ಆಮೇಲೆ ಕನ್ನಡ ಹೋರಾಟ ಪ್ರಾರಂಭ ಮುಂದುವರಿಸಿತು.